Hi friends, welcome to my channel Utsav cooking ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬೆಳ್ಳುಳ್ಳಿ ಶೇಂಗಾ ಮಂಡಕ್ಕಿ ಯಾವ ಥರ ಮಾಡೋದು ಅಂತಂದು ತಿಳ್ಕೊಳೋಣ. ಬೆಳ್ಳುಳ್ಳಿ ಶೇಂಗಾ ಮಂಡಕ್ಕಿ ಮಾಡೋಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು: 2ರಿಂದ 3 ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೀನಿ, ಸ್ವಲ್ಪ ಅರಿಶಿನ, 1.5 ಟೇಬಲ್ ಸ್ಪೂನ್ ಖಾರದ ಪುಡಿ, ಸ್ವಲ್ಪ ಕರಿಬೇವು, ಉಪ್ಪು, 1.5 ಕಪ್ನಷ್ಟು ಶೇಂಗಾ ತೊಗೊಂಡಿನಿ. ಇದನ್ನು ಫಸ್ಟಿಗೆ ಈಗ ಹುರಿದಿಟ್ಕೊಳೋಣ. ಈಗ ಶೇಂಗಾನ ಹುರ್ಕೊಳ್ಳೋಣ. ಈಗ ಶೇಂಗಾ ಚೆನ್ನಾಗಿ ಹುರಿದಿದೆ. ಇದನ್ನು ಎತ್ತಿಟ್ಕೊಳೋಣ. ಎತ್ತಿಟ್ಕೊಂಡು ಒಗ್ಗರಣೆ ಹಾಕೋಣಂತ. ಈಗ ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟು ಆಯಿಲ್ ಹಾಕೋಣ. ಈಗ ಮೊದಲಿಗೆ ಸ್ವಲ್ಪ ಜೀರಿಗೆ ಹಾಕೋಣ. ಈಗ ಜೀರಿಗೆ ಹಾಕಿದ್ದೀನಿ. ನಂತರ ಕರಿಬೇವು ಹಾಕೋಣ. ಈಗ ಬೆಳ್ಳುಳ್ಳಿ ಹಾಕೋಣ. ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಈಗ ಅರಿಶಿನ ಮತ್ತು ಖಾರ ಪುಡಿ ಹಾಕೋಣ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು. ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಕೊನೆಯದಾಗಿ ಶೇಂಗಾ ಹಾಕೋಣ. ಈಗ ಕೊನೆಯದಾಗಿ ಶೇಂಗಾ ಹಾಕ್ತಿದ್ದೀನಿ. ಈಗ ಗ್ಯಾಸ್ನ ಆಫ್ ಮಾಡಿದ್ದೀನಿ.
ಈಗ ಬೆಳ್ಳುಳ್ಳಿ ಶೇಂಗಾ ಮಂಡಕ್ಕಿಗೆ ಒಗ್ಗರಣೆ ರೆಡಿಯಾಗಿದೆ. ಈಗ ಒಗ್ಗರಣೆನ ಚುರ್ಮರಿಗೆ ಹಾಕಿ ಕಲಸೋಣ. ಸುಮಾರು 2 ಸೇರು ತೊಗೊಂಡಿದ್ದೀನಿ ಚುರ್ಮರಿ. ಎಲ್ಲ ಒಗ್ಗರಣೆ ಹಾಕಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಈಗ ಬೆಳ್ಳುಳ್ಳಿ ಶೇಂಗಾ ಮಂಡಕ್ಕಿ ರೆಡಿಯಾಗಿದೆ. ಈಸಿಯಾಗಿ ಆರಾಮ್ಸೆ ಮಾಡ್ಕೋಬೋದು. ಸಂಜೆ ಚಹಾ ಜೊತೆಗೆ ತುಂಬ ಚೆನ್ನಾಗಿರ್ತೈತಿ. ಎಲ್ಲರೂ ಇಷ್ಟಪಟ್ಟು ತಿಂತೀರ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.